ಶುರುವಾಗಲಿದೆ ಬಿಗ್ ಬಾಸ್ ಹನ್ನೆರಡನೇ ಅವತರಣಿಕೆ. ನಿರೂಪಣೆ ಹೊಣೆ ಹೊರ್ತಾರ ಕಿಚ್ಚ ಸುದೀಪ್ ಎನ್ನುವ ಪ್ರಶ್ನೆ ಎದುರಾಗ್ತಾ ಇದೆ. ಶುರುವಾಗಲಿದೆ ಬಿಗ್ ಬಾಸ್ ಹನ್ನೆರಡನೇ ಅವತರಣಿಕೆ, ನಿರೂಪಣೆ ಹೊಣೆ ಹೊರ್ತಾರ ಕಿಚ್ಚ ಸುದೀಪ್ ರವರು ಎನ್ನುವ ಪ್ರಶ್ನೆ ಎದುರಾಗ್ತಾ ಇದೆ. ಇದು ನನ್ನ ಕೊನೆಯ ಆವೃತ್ತಿ ಅಂತ ಕಿಚ್ಚ ಸುದೀಪ್ ರವರು ಹೇಳಿದ್ರು. ಸೀಸನ್ ಹನ್ನೊಂದು ಮುಗಿಸಿ ಬಾಯ್ ಹೇಳ್ತೀನಿ ಅಂತ ಕಿಚ್ಚ ಸುದೀಪ್ ಅವರು ಹೇಳಿದ್ರು. ಇವತ್ತು ಸಿಗಲಿದೆ ಬಿಗ್ ಬಾಸ್ ಬಗ್ಗೆ update. Bigg Boss Kannada season ಹನ್ನೆರಡರ ಕುರಿತು ದೊಡ್ಡ ಅಪ್ಡೇಟ್ ಒಂದು ಹೊರಬಿದ್ದಿದೆ. ಸದ್ಯದಲ್ಲೇ ಬಿಬಿಕೆ ಹನ್ನೆರಡು ಸೀಸನ್ ಶುರುವಾಗಲಿದೆ. ಈಗಾಗಲೇ ದೊಡ್ಡಮನೆಯೊಳಗೆ ಯಾರು ಹೋಗ್ತಾರೆ ಎಂಬ ಚರ್ಚೆ ಸೋಷಿಯಲ್ ಮೀಡಿಯಾದಲ್ಲಿ ಜೋರಾಗ್ತಾ ಇದೆ. ಇದಕ್ಕಿಂತ ಮುಖ್ಯವಾಗಿ ಈ ಬಾರಿ ಬಿಗ್ ಬಾಸ್ ಶೋ ಯಾರು ಹಾಸ್ಟ್ ಮಾಡ್ತಾರೆ ಎನ್ನುವ ಪ್ರಶ್ನೆ ಕೂಡ ಇದೇ ಸಂದರ್ಭದಲ್ಲಿ ಕಾಡ್ತಾ ಇದೆ. ಯಾಕಂದ್ರೆ ಕಳೆದ ಸೀಸನ್ನಲ್ಲಿ ಅಂತ್ಯದ ವೇಳೆಗೆ ಕಿಚ್ಚ ಸುದೀಪ್ ರವರು ಇದು ನನ್ನ ಕೊನೆಯ ಆವೃತ್ತಿ ಅಂತ ಹೇಳಿದ್ರು. ಇದರ ಮಧ್ಯೆ ಕಳೆದ ಕೆಲವು ವಾರಗಳಿಂದ ಸುದೀಪ್ ಅವರೇ ಈ ಬಾರಿ ಕೂಡ ನಿರೂಪಕರಾಗಿ ಬರಲಿದ್ದಾರೆ ಎಂಬ ಸುದ್ದಿ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಹರಿದಾಡ್ತಾ ಇದೆ. ಹೀಗೆ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಬಗ್ಗೆ ಅನೇಕ ಗೊಂದಲಗಳು ಕೂಡ ಇದೆ. ಈ ಎಲ್ಲಾ ಪ್ರಶ್ನೆಗಳಿಗೆ ಇವತ್ತು ಉತ್ತರ ಕೂಡ ಸಿಗಲಿದೆ. ಇವತ್ತು ಬಿಗ್ ಬಾಸ್ ಸೀಸನ್ ಹನ್ನೆರಡರ ಕುರಿತು ಪತ್ರಿಕಾಗೋಷ್ಠಿಯನ್ನ ಕರೆಯಲಾಗಿದೆ. ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಎಲ್ಲವೂ ಕೂಡ ತಿಳಿಯಲಿದೆ.